ಕತೆ ಸೇವಂತಿ ಹೂವಿನ ಟ್ರಕ್ಕು. ಬರೆದವರು ಜಯಂತ್ ಕಾಯ್ಕಿಣಿ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಮುನಿಸಿಪಲ್ ಚಾಳಿನ ಆ ಕೊನೆಯ ಕೋಲಿಯ ಒಂದು ಕಿಟಕಿ ತೆರೆದೇ ಇತ್ತು. ಬೀದಿಯಿಂದ ನೋಡಿದರೆ ಈ ತೆರೆದ ಕಿಟಕಿ ಅಂಧನ ಕಣ್ಣಿನಂತೆ ಕಾಣುತ್ತದೆ. ಆ ಕೋಲಿಯಲ್ಲಿ ಅಮೃತಾಂಜನದ ವಾಸನೆಯ ಸೋಲಾಪುರಿ ಚಾದರ ಸುತ್ತಿಕೊಂಡು ಪಿಳಿ ಪಿಳಿ ಕಣ್ಣು ಬಿಟ್ಟುಕೊಂಡು ಮಲಗಿರುವ ದುರ್ಗಿ ಅರವತ್ತರ ವಯಸ್ಸಿನಲ್ಲೂ ಸಣ್ಣ ಕಡ್ಡಿ ಕೈಕಾಲುಗಳ ಬಾಲೆಯಂತೆ ಕಾಣುತ್ತಾಳೆ. ಬೆಳೆದು ನಿಂತ ಮನೆ ಮಕ್ಕಳಾದ ರಶ್ಮಿ ವರ್ಷರ ಹಳೆಯ ನಿಲುವಂಗಿಗಳನ್ನು ದುರ್ಗಿಗೆ ಆಗಾಗ ಹಾಕಲಾಗುತ್ತದೆ. ಅವು ಸಡಿಲವಾಗುತ್ತವೆ. ಎಂಥ ನಿತ್ರಾಣದಲ್ಲೂ ಹೊಟ್ಟೆ ಒಸೆದುಕೊಂಡು ದುರ್ಗಿ ಈ ಕಿಟಕಿಗೆ ಬರುತ್ತಾಳೆ. ಹೊಸ ದಿನವೊಂದು ಬೀದಿಯಲ್ಲಿ ಹರಿದಾಡುವುದನ್ನು ಕಂಡದ್ದೇ ಋಣದ ಹೂವೊಂದು ಅರಳಿದಂತೆ ಕಣ್ಣರಳಿಸುತ್ತಾಳೆ. ಶಾಲೆಗೆ ಹೋಗುವ ಮಕ್ಕಳನ್ನು ಕೂಗಿ ಕರೆಯುವ ತ್ರಾಣವಿಲ್ಲದೆ ನೋಡುತ್ತಾಳೆ. ಅವಳದೇ ಆದ ಆ ಹಳೆಯ ಲೋಟ, ಪ್ಲಾಸ್ಟಿಕ್ ಮಗ್ಗು, ದಪ್ಪ ಹಲ್ಲಿನ ಬಾಚಣಿಕೆ, ಅಂಗೈ ಗಾತ್ರದ ಗೋಲ ಪ್ಲಾಸ್ಟಿಕ್ ಕನ್ನಡಿ ಅವಳ ಚಾಪೆಯ ಸಮೀಪ ಕಾದು ಕೂತಿವೆ. ವಿಚಿತ್ರ ಮೌನವೊಂದು ಆ ಚಾಪೆಯ ಸುತ್ತ ಬಂದು ನಿಂತಿದೆ. ಸುಧೀರ ಮಹಾಜನ ಮುನ್ಸಿಪಲ್ ಕಚೇರಿಯೊಂದರಲ್ಲಿ ನೌಕರಿ ಮಾಡುತ್ತಾನೆ. ಅವನ ಹೆಂಡತಿ ಜ್ಯೋತಿ ಹಿಂದೆಂದೋ ಹತ್ತಿದ್ದ ಕಾಲೇಜು ಮೆಟ್ಟಿಲ ನೆನಪಲ್ಲೇ ಮನೆಯಲ್ಲೇ ಮಕ್ಕಳ ಟ್ಯೂಷನ್ ತಗೊಳ್ಳುತ್ತಾಳೆ. ಇಬ್ಬರು ಮಕ್ಕಳು ರಶ್ಮಿ, ವರ್ಷ ಶರವೇಗದಿಂದ ಬೆಳೆಯುತ್ತಿದ್ದಾರೆ. ಇಬ್ಬರಿಗೂ ತಾಯಿಯ ಗತ್ತು ಮತ್ತು ಅಪ್ಪನ ನಡಿಗೆ ಬಂದಿವೆ. ದೊಡ್ಡವಳು ರಶ್ಮಿ ಹಸುಗೂಸಾಗಿದ್ದಾಗ ಅವಳನ್ನು ನೋಡಿಕೊಳ್ಳಲು, ಮನೆಗೆಲಸ ಮಾಡಲು ಎರಡು ಊಟ, ವರ್ಷಕ್ಕೊಂದು ಸೀರೆ ಮತ್ತು ಬ್ಯಾಂಕಿನಲ್ಲಿ ನಿನ್ನ ಹೆಸರಿನಲ್ಲೊಂದು ಖಾತೆ ತೆರೆದು ಅದರಲ್ಲಿ ಜಮಾ ಮಾಡುತ್ತೇವೆ ಎಂಬ ಪಗಾರು ನೆಚ್ಚಿಕೊಂಡು ಒಂದೇ ಕೋಣೆಯ ಈ ಹತ್ತು ಚದುರಡಿಯ ಮನೆ ಎಂಬ ಪೊಟ್ಟಣವನ್ನು ಸೇರಿಕೊಂಡವಳು ದುರ್ಗಿ. ರಶ್ಮಿಗೆ ಮೂರು ವರ್ಷ ಆದಾಗ ವರ್ಷ ಹುಟ್ಟಿದಳು. ಅವಳನ್ನೆಬ್ಬಿಸುವುದರೊಳಗೆ ಇವಳ ಶಾಲೆ, ಇವಳ ಜಡೆ ಮುಗಿಯುವುದರೊಳಗೆ ಬಟ್ಟೆ ತೊಳೆಯುವುದು, ನೀರು ಹೋಗುವುದರೊಳಗೆ ಮುಸುರೆ ಪಾತ್ರೆ, ಇನ್ನೇನು ಕೆಲಸಗಳು ಮುಗಿದವು ಅನ್ನುವಾಗ ರೇಷನಿನ ಕ್ಯೂ, ಹೀಗೆ ಒಂದರೊಳಗೊಂದು ಚಾಕರಿಗಳು ಬೆರೆಯುತ್ತಾ ಮಹಾಜನ ಕುಟುಂಬಕ್ಕೆ ದುರ್ಗಿಯನ್ನು ಹೊರಹಾಕಲು ಆಸ್ಪದವೇ ಆಗದೆ ಎರಡು ದಶಕಗಳು ದಾಟಿಬಿಟ್ಟವು. ಮನೆಯಲ್ಲಿ ಕೈ ಹಾಕಿದಲ್ಲೆಲ್ಲ ವರ್ಷ ರಶ್ಮಿಯ ದಾವಣಿಗಳು ಸಿಗತೊಡಗಿ ಅವರು ಕಾಲೇಜು ದಾಟಿ ದುರ್ಗಿ ಕ್ರಮೇಣ ಹಳೆಯ ಕಬ್ಬಿಣದ ಕಪಾಟಿನ ಸವೆದ ಹಿಡಿಕೆಯಂತೆ, ಟಿವಿಯ ಮೇಲಿನ ಬಣ್ಣಗೆಟ್ಟ ಕಸೂತಿಯ ವಸ್ತ್ರದಂತೆ ಮನೆಯ ಒಂದು ಜೀರ್ಣ ಭಾಗವೇ ಆಗಿ ಹೋದಳು. ನಮಗೊಂದು ಸಹಾಯ, ಅವಳಿಗೂ ಬೇರೆ ಯಾರಿದ್ದಾರೆ ಎಂಬ ಬುಳುಬುಳು ತರ್ಕ ಹಿಡಿದು ಮಹಾಜನ ಅವರ ಖಾತೆಗೆ ಹಣ ಜಮಾಯಿಸುವುದನ್ನು ನಿಲ್ಲಿಸಿಬಿಟ್ಟ. ಊಟದ ನಂತರ ರಾತ್ರಿ ಎಲ್ಲರೂ ಎಂದಾದರೂ ಸೇಬು ತಿಂದರೆ ಒಂದು ಹೋಳು ಖಂಡಿತ ದುರ್ಗಿಗೆ ಕೊಡುತ್ತೇವೆ ಎನ್ನುವ ಹೆಮ್ಮೆ ಮಹಾಜನ ದಂಪತಿಗೆ ಇತ್ತು. ಆದರೆ ಬೆಳೆದ ಮಕ್ಕಳಿಗೆ ಅವಳ ಉಪಸ್ಥಿತಿ ಒಂದು ಉಪಟಳ ಆದಂತಿತ್ತು. ನನ್ನ ಹೇರ್ ಕ್ಲಿಪ್ಪೆಲ್ಲಿ ಎಂದೆಲ್ಲ ರೇಗುತ್ತಿದ್ದರು. ದುರ್ಗಿ ಎಲ್ಲರ ನಂತರ ಉಣ್ಣಲು ಕೂತರೆ ಅದನ್ನೂ ಅವಸರಿಸುವಂತೆ ಕೆಲಸ ತೆಗೆಯುತ್ತಿದ್ದರು. ಇರುವ ಜಾಗದಲ್ಲಿ ಎಲ್ಲರೂ ಕೈಕಾಲು ಚಾಚಿ ಮಲಗುವುದಂತೂ ಶಕ್ಯವೇ ಇರಲಿಲ್ಲ.
ಮಕ್ಕಳು ತಾಳೆ ಮರದಂತೆ ಬೆಳೆದ ಮೇಲಂತೂ ಇದು ಇನ್ನೂ ದುಸ್ತರವಾಯಿತು. ಲೋಕಲ್ ಟ್ರೈನಿನಲ್ಲಿ ದಟ್ಟಣೆಯಲ್ಲಿ ನಿಂತು ನಿದ್ದೆ ಹೋದಂತೆ ಎಲ್ಲರಿಗೂ ಭಾಸವಾಗುತ್ತಿತ್ತು. ನಿಜವೆಂದರೆ ರಶ್ಮಿಯ ಎಸ್ಎಸ್ಎಲ್ಸಿ ಅಭ್ಯಾಸದ ವೇಳೆಯಲ್ಲಿ ದುರ್ಗಿಯ ಅನಾರೋಗ್ಯದ ಪ್ರಾರಂಭಿಕ ಲಕ್ಷಣಗಳು ಉಲ್ಬಣಗೊಳ್ಳತೊಡಗಿದವು. ಪದೇ ಪದೇ ಜ್ವರ ಬೀಳತೊಡಗಿದಳು. ವಾತ ಶೀತ ಎಂದು ಡಾಕ್ಟರ್ ಕಡೆ ಕಳಿಸದೆ ಬಾಮು ಮತ್ತು ತಲೆನೋವಿನ ಗುಳಿಗೆಗಳ ಮೇಲೆ ಬಿಟ್ಟರು. ಮನೆಯ ಎಸ್ಎಸ್ಎಲ್ಸಿ ಅಭ್ಯಾಸದ ಎಮರ್ಜೆನ್ಸಿಯಿಂದಾಗಿ ದುರ್ಗಿಗೆ ಬೇಕೆಂದಾಗ ಮಲಗುವುದು ಅವಘಡ ಅನಿಸುತ್ತಿತ್ತು. ಅವಳ ಮುಖ ಕೈಕಾಲು ಊದಿಕೊಂಡವು. ಬಾಯಿಗೆ ಬಾರದ ನೂರು ಸಂಕಟ ಅವಳನ್ನು ಹಣ್ಣು ಮಾಡತೊಡಗಿದವು. ನೀನು ಆರಾಮ್ ತಗೋ ದುರ್ಗಿ, ನೀರಿನಲ್ಲಿ ಕೈಕಾಲು ಹಾಕಲು ಹೋಗಬೇಡ, ಆಮೇಲೆ ಜಾಸ್ತಿ ಆದರೆ ಎಂದು ಶ್ರೀಮತಿ ಮಹಾಜನ್ ಹೇಳಿದರು. ತಾವಾಗಿಯೇ ಯಾರೂ ಯಾವ ಕೆಲಸಕ್ಕೂ ಮುಂದಾಗದಿರುವುದರಿಂದ ದುರ್ಗಿಯೇ ಆ ಕೆಲಸ ಮಾಡಬೇಕಾಗುತ್ತಿತ್ತು. ನಂತರ ಬೇಡವೆಂದರೂ ಯಾಕೆ ಮಾಡಿದೆ ಎಂದು ಎಲ್ಲ ಅರ್ಧಂಬರ್ಧ ರೇಗುತ್ತಿದ್ದರು. ಒಂದು ದಿನವಂತೂ ಮೋರಿಗೆ ಹೋಗುವ ತನಕ ಅತ್ತಿಕ್ಕಿಕೊಳ್ಳಲಾಗದೆ ದುರ್ಗಿ ಮನೆ ತುಂಬಾ ವಾಂತಿ ಮಾಡಿಕೊಂಡಳು. ನಂತರ ಬಸವಳಿದ ಕೈಗಳಿಂದ ಅವರಿವರ ತೊಡೆಯಿಂದ ತೋಳಿಂದ ಬಾಚತೊಡಗಿದಳು. ಆ ಕುಟುಂಬಕ್ಕೂ ಅವಳಿಗೂ ಇದ್ದ ಛೇದವೊಂದನ್ನು ಆ ಕ್ಷಣವು ಭಯಾನಕ ಮೌನವೊಂದರಲ್ಲಿ ತೆರೆದಿಟ್ಟಿತು. ತಮ್ಮ ಮೈಮೇಲೆ ಅಲ್ಲಿ ಇಲ್ಲಿ ಬಿದ್ದ ವಾಂತಿಯನ್ನು ದುರ್ಗಿ ಬಾಚುವುದನ್ನು ಎಲ್ಲರೂ ವಿಗ್ರಹಗಳಂತೆ ಚೂರೂ ಚಲಿಸದೆ ನೋಡಿದರು. ಆ ದಿನದಿಂದಲೇ ಆ ಹವೆಯಲ್ಲಿ ಆ ವಾಂತಿಯ ವಾಸನೆ ಶಾಶ್ವತವಾಗಿ ಸೇರಿಕೊಂಡು ಬಿಟ್ಟಿತು. ಇವಳನ್ನು ಇಟ್ಟುಕೊಂಡಿದ್ದೇ ಈ ವಿಕೋಪಕ್ಕೆ ಕಾರಣ, ಈಗಲಾದರೂ ಇವಳನ್ನು ಕಳಿಸಿಬಿಡುವ ಎಂದು ಮಹಾಜನ್ ಪಿಸುಗುಟ್ಟಿದ. ಇಷ್ಟು ವರ್ಷ ಇಟ್ಟುಕೊಂಡು ಈಗ ಕಾಯಿಲೆ ಬಿದ್ದವಳನ್ನು ಹೊರಹಾಕಿದರೆ ಚಾಳಿನ ಜನ ಏನಂದಾರು? ಡಾಕ್ಟರ್ ಬಳಿ ತೋರಿಸಿ ಉಪಚರಿಸಿ ಕಳಿಸಿಬಿಡೋಣ ಎಂದು ಶ್ರೀಮತಿ ಮಹಾಜನ್ ಹೇಳಿದಳು. ಮೈ ಮೇಲೆ ಬಂದವನಂತೆ ಮಹಾಜನ್ ಎರಡು ಮೂರು ಡಾಕ್ಟರ್ಗಳ ಬಳಿ ದುರ್ಗಿಯನ್ನು ಎಳೆದುಕೊಂಡು ಹೋದ. ಆದರೆ ಪ್ರಕರಣ ಮುಗಿಯುವ ಲಕ್ಷಣ ಕಾಣಲಿಲ್ಲ. ರಕ್ತ ಪರೀಕ್ಷೆಯ ರಿಪೋರ್ಟ್ ನೋಡಿದ ಡಾಕ್ಟರ್ ಮುಖ ಗಂಭೀರ ಮಾಡಿ ದೊಡ್ಡ ದೊಡ್ಡ ಆಸ್ಪತ್ರೆಗಳ ಚಿಕಿತ್ಸೆಗಳ ಸೂಚನೆ ಕೊಡಲಾರಂಭಿಸಿದರು. ಮಹಾಜನನಿಗೆ ಕೈಕಾಲು ನಲುಗತೊಡಗಿದವು. ಖರ್ಚಿಗೆ ಹೆದರಿ ಹೆಂಡತಿ ಮಕ್ಕಳನ್ನು ಡಾಕ್ಟರ್ ಬಳಿಗೆ ಎಂದೂ ಒಯ್ದವನಲ್ಲ ಅವನು. ಒಂದಿಷ್ಟು ಸುಳ್ಳುಗಳನ್ನು ತಯಾರಿಸಿ ಮನೆಗೆ ಬರತೊಡಗಿದ. ವಿಟಮಿನ್ ತಗೊಂಡ್ರೆ ಎಲ್ಲ ಸರಿ ಹೋಗ್ತದಂತೆ, ಹವಾ ಬದಲಾವಣೆ ಬೆಸ್ಟ್ ಉಪಚಾರವಂತೆ. ಹೀಗೆಲ್ಲ ಶ್ರೀಮತಿಯ ಕಣ್ಣಲ್ಲೂ ಕಣ್ಣಿಡದೆ ಸಾಲತೊಡಗಿದ. ಹಿಂದೆಲ್ಲ ಸಣ್ಣ ಪುಟ್ಟ ರಸಕಸಿ ಆಗಿ ಕೆಲಸ ಬಿಟ್ಟು ದುರ್ಗಿ ಹೊರಟು ನಿಂತಾಗೆಲ್ಲ, ನೀನ್ ನನ್ನ ಹಿರಿಯ ಅಕ್ಕನಂತೆ, ನಿನ್ನನ್ನು ಮನೆಯವಳಂತೆ ನೋಡಿಕೊಳ್ಳುತ್ತೇವೆ ಎಂದು ತಾನೂ ಗೋಳಾಡಿದ್ದೆಲ್ಲ ನೆನಪಾಗಿ ಧರ್ಮ ಸಂಕಟವಾಗತೊಡಗಿತು. ಅವಳೇನು ಕರೆ ಅಕ್ಕನೇ, ರಕ್ತ ಸಂಬಂಧವೇ? ಪಗಾರು ಕೊಟ್ಟರೆ ಯಾರೂ ಮನೆ ಕೆಲಸ ಮಾಡುತ್ತಾರೆ, ನಮಗೆ ಒಂದು ಮಿತಿ ಇಲ್ಲವೇ ಎಂದು ಹೆಂಡತಿಯನ್ನು ಹೊರಗೆ ಕರೆದುಕೊಂಡು ಹೋಗಿ ಪಿಸು ಮಾತಿನಲ್ಲಿ ಬುಸುಗುಟ್ಟಿದ. ಅವಳು ಎಷ್ಟೆಂದರೂ ನಮ್ಮ ಮಕ್ಕಳನ್ನು ತಾತ್ಸಾರವಿಲ್ಲದೆ ನೋಡಿಕೊಂಡವಳು. ನಿಮ್ಮ ಮುಷ್ಕರದ ವೇಳೆಯಲ್ಲಂತೂ ತಿಂಗಳುಗಟ್ಟಲೆ ಹೊಟ್ಟೆ ಸರಿಯಿಲ್ಲ ಅಂತ ಸುಳ್ಳು ಹೇಳಿ ಒಪ್ಪತ್ತು ಅರೆ ಹೊಟ್ಟೆ ಉಂಡವಳು. ಇದನ್ನೆಲ್ಲ ನಾವು ಮರೆಯಬಾರದು ಎಂದಳು. ಇಬ್ಬರು ಹೊಸ ಘೋಷಿತ ಆವೇಶದಿಂದ ಮತ್ತೆ ಮನೆಗೆ ಬಂದು ದುರ್ಗಿಯನ್ನು ಸಹಿಸಿಕೊಳ್ಳುತ್ತಿದ್ದರು. ನಿನ್ನೂರಿಗೆ ಅಥವಾ ಸಂಬಂಧಿಕರ ಬಳಿಗೆ ಹೋಗಬೇಕೆಂತನಿಸಿದರೆ ಹೇಳು, ಬಿಟ್ಟು ಬರ್ತೇವೆ. ಹೇಳು, ನೆನಪು ಮಾಡಿಕೋ, ಯಾರಾದರೂ ಇದ್ದಾರೋ ಹೇಳು ಎಂದು ಮಹಾಜನ ಬಿಡಿಸಿ ಬಿಡಿಸಿ ಕೇಳಿದರೆ ದುರ್ಗಿ ಸುಮ್ಮನೆ ಮಿಕಿ ಮಿಕಿ ನೋಡುತ್ತಿದ್ದಳು. ಹಾಡು ಹಗಲಲ್ಲೂ ಕಾಲಿಗೆ ತೊಡಕಾಗುವಂತೆ ಬಿದ್ದುಕೊಂಡ ದುರ್ಗಿಯ ರುಗ್ಣ ಚಾಪೆ ಇದ್ದ ಮೌನವನ್ನು ಕರ್ಕಶಗೊಳಿಸಿಬಿಡುತ್ತಿತ್ತು.
ಟ್ಯೂಷನ್ನಿಗೆ ಬರಲು ಮಕ್ಕಳು ಹಿಂಜರಿಯತೊಡಗಿದರು. ವರ್ಷ ರಶ್ಮಿಯರಂತೂ ಸಣ್ಣ ಮಾತಿಗೂ ದೊಡ್ಡ ರಂಪ ಎಬ್ಬಿಸಿ ಊಟದರ್ಧಕ್ಕೆ ಎದ್ದು ಕಾಲು ಬಡಿಯುತ್ತಾ ಹೋಗತೊಡಗಿದರು. ಅವರ ಗೆಳತಿಯರು ಮನೆಗೆ ಬರಲು ಹೇಸುತ್ತಾರಂತೆ. ದುರ್ಗಿಯ ಕಾಯಿಲೆ ಸಾಂಕ್ರಾಮಿಕವೆಂದು ಚಾಳಿನ ಜನ ಆಡಿಕೊಂಡರು. ಮೇಲಾಗಿ ಮಹಾಜನ ಎಷ್ಟು ಒಳ್ಳೆಯವರು, ಕಾಯಿಲೆ ಬಿದ್ದ ಕೆಲಸದವಳನ್ನು ಕಳಿಸದೆ ಎಷ್ಟೊಂದು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ ಎಂದು ಲೊಚಗಟ್ಟಿ ಎರಡು ಉಳ್ಳಾಗಡ್ಡಿಯನ್ನು ಬೆಂಕಿಪಟ್ಟಣವನ್ನು ಇಸಿದುಕೊಂಡು ಹೋಗುತ್ತಿದ್ದರು. ದುರ್ಗಿಗೆ ಎದ್ದು ನಿಲ್ಲಲು ಈಗ ಆಗುತ್ತಿರಲಿಲ್ಲ. ಕೈ ಹಿಡಿದೇ ಬಚ್ಚಲ ಮೋರಿಗೆ ಒಯ್ಯಬೇಕಾಗುತ್ತಿತ್ತು. ಕಾಮನ್ ಸಂಡಾಸಿನಿಂದ ಬರುವಾಗ ಜೋಲಿ ತಪ್ಪಿ ಅವಳು ಬಿದ್ದು ಚಾಳಿನ ನಾಲ್ಕು ಜನ ಅವಳನ್ನು ಮನೆಗೆ ಎತ್ತಿ ತಂದು ಹಾಕಿ ಹೋದ ಮೇಲಂತೂ ಅವಳ ಶಯ್ಯ ಪರ್ವ ಶಾಶ್ವತವಾಗಿ ಹೋಯಿತು. ಮಹಾಜನ ತಲೆ ಮೇಲೆ ಕೈ ಇಟ್ಟು ಕೂತ. ಇನ್ನು ದುರ್ಗಿ ಜೀವಂತಳಾಗಿ ಈ ಮನೆಯಿಂದ ಹೊರಬೀಳುವಂತಿಲ್ಲ ಎಂಬುದು ಮನದಟ್ಟಾಗಿ ಹೋಯಿತು. ಹಾಸಿಗೆಯಿಂದ ಅವಳು ಕರೆದರೂ ಕೇಳಿಸಿಕೊಳ್ಳದವರಂತೆ ಎಲ್ಲ ಓಡಾಡಿದರು. ಅಷ್ಟೊಂದು ಹೇಳಿಕೊಳ್ಳುವಂತಿರದ ಹೆಣ್ಣು ಮಕ್ಕಳು ಮದುವೆಯಾಗಿ ಪೈಸೆ ಪೈಸೆ ಕೂಡಿಸಿಟ್ಟ ಗಂಡ ಹೆಂಡತಿಗೆ ಆಸ್ಪತ್ರೆ ಬಗ್ಗೆ ಯೋಚಿಸಲೂ ಧೈರ್ಯ ಬರಲಿಲ್ಲ. ನೀವು ಎಷ್ಟು ಒಳ್ಳೆಯವರು, ಮನೆಯವರು ಇಷ್ಟು ನೋಡಿಕೊಳ್ತಾರೋ ಇಲ್ಲವೋ ಎಂದು ದುರ್ಗಿಗೂ ಕೇಳಿಸುವಂತೆ ಕುರುಗುಟ್ಟುವ ನೆರೆಹೊರೆ ಬೇರೆ. ಹಾಸಿಗೆ ಗಂಟಿದ ದುರ್ಗಿಯ ಬಹಿರ್ದೆಸೆಯ ಕರ್ಮಕಾಂಡಕ್ಕಂತೂ ಶ್ರೀಮತಿ ಮಹಾಜನಳ ಪ್ರಾಣ ಗಂಟಲಿಗೆ ಬರತೊಡಗಿತು. ಮುಜುಗರದಿಂದಲೇ ಸಾಯುವಂತಾದ ದುರ್ಗಿ ಸಂಕಟ ಸಹಿಸದೆ ತಿನ್ನುವುದನ್ನು ನಿಲ್ಲಿಸಿಬಿಟ್ಟಳು. ಬಾಯಿ ಒಣಗಿದಾಗಷ್ಟೇ ನೀರನ್ನು ಬಾಯಿಗೆ ಹನಿಸಿಕೊಳ್ಳುತ್ತಿದ್ದಳು. ಮಹಾಜನನ ರಕ್ತದ ಒತ್ತಡ ಏರತೊಡಗಿತು. ವಯಸ್ಸಿಗೆ ಬರುತ್ತಿದ್ದ ಹೆಣ್ಣು ಮಕ್ಕಳ ಮುಖಗಳು ಕಳೆಯಿಂದ ಕಂಗೊಳಿಸುವ ಬದಲಿಗೆ ದಿವಾಳಿ ಎದ್ದ ಅಂಗಡಿಗಳಂತೆ ಕಾಣುತ್ತಿದ್ದವು. ಕನ್ಯಾ ಪರೀಕ್ಷೆಗೆಂದು ಜನ ಬರುವ ದಿನಗಳು ಬಂದವು. ಇದೆಂಥ ಗರಬಡಿದಿದೆ ಮನೆಗೆ ಎಂದು ಕಂಗಾಲಾಗಿ ನೆರೆಹೊರೆಯ ಮನೆಯಲ್ಲಿ ಅಳುವುದನ್ನಾರಂಭಿಸಿದ ಮಹಾಜನನ ಹೆಂಡತಿಗೆ ಕೆಲವರು ನೀರು ನಿಲ್ಲಿಸಿ, ಊಟ ನಿಲ್ಲಿಸಿ ಎಂದು ಸಲಹೆ ಕೊಟ್ಟರು. ಅದಕ್ಕವಳು ಛೇಛೇ ಎಂದರು. ಮನೆಗೆ ಬಂದ ತಕ್ಷಣ ಚಾಪೆಯ ಬಳಿಯ ನೀರಿನ ತಂಬಿಗೆಯಲ್ಲಿ ನೀರೆಷ್ಟು ಉಳಿದಿದೆ ಎಂದು ನೋಡಿದಳು. ನೀರು ತುಂಬಿಕೊಂಡೇ ಇತ್ತು. ನೀರ್ಯಾಕೆ ಕುಡಿಯುವುದಿಲ್ಲ ಎಂದು ಅಳುಬುರುಕು ದನಿಯಲ್ಲಿ ಚೀರಾಡಿದಳು. ಎದರಿದ ಗುಬ್ಬಚ್ಚಿಯಂತೆ ದುರ್ಗಿ ನಡುಗುವ ಕೈಗಳನ್ನು ನೀರಿನ ತಂಬಿಗೆಗೆ ಚಾಚಿದಾಗ, ಬೇಡವಾದರೆ ಬೇಡ, ಕುಡಿಬೇಡ, ನನ್ನ ಮೇಲೆ ಉಪಕಾರ ಬೇಡ ಎಂದು ಕೂಗಿದಳು. ದುರ್ಗಿ ಕೈಯನ್ನು ಚಾದರದೊಳಗೆ ಎಳೆದುಕೊಂಡಳು. ಮಹಾಜನ ಆಫೀಸಿನ ಹಿತಚಿಂತಕರ ಬಳಿ ತೋಡಿಕೊಂಡ. ಯಾರದೋ ಸಲಹೆ ಮೇರೆಗೆ ಉಪನಗರದ ಹಳೆಯ ಗಲ್ಲಿಯೊಂದರಲ್ಲಿ ಇರುವ ಒಬ್ಬ ಡಾಕ್ಟರರ ಬಳಿಗೆ ಹೋದ. ಅವರು ಅವನನ್ನು ಗಪ್ಚಿಪ್ ಬರಮಾಡಿಕೊಂಡು ಕೆಳದನಿಯಲ್ಲಿ ಮಾತನಾಡಿದರು. ಮಹಾಜನನ ಕಷ್ಟ ಕೇಳಿಕೊಂಡರು. ನಂತರ ಎಷ್ಟೋ ದುಡ್ಡು ಎಣಿಸಿ ಇಸುಕೊಂಡು, ನನ್ನ ಹೆಸರು ಎಲ್ಲಿಯೂ ಬರಬಾರದು ಮಿಸ್ಟರ್, ಮಲಗುವ ಮುನ್ನ ಈ ಹತ್ತು ಗುಳಿಗೆ ಕೊಟ್ಟು ಬಿಡಿ, ಅವಳಾಗೆ ತಗೊಳ್ಳಿ, ನೀವಿನ್ನು ಹೋಗಿ ಎಂದರು. ತರತರ ಕಂಪಿಸುವ ದಾರಿಯಲ್ಲಿ ಮಹಾಜನ ಮರಳಿದ. ಅನ್ನ ನೀರು ಬಿಟ್ಟು ತಿಂಗಳೇ ಆದರೂ ದುರ್ಗಿಯ ಜೀವ ಡಾಳಾಗಿ ಉರಿಯುತ್ತಿತ್ತು. ಅವಳ ಕಣ್ಣುಗಳು ಆಳವಾಗಿ ನೋಡುತ್ತಿದ್ದವು. ಪ್ರಾಣಿಯಂತೆ ಹೊಟ್ಟೆಯನ್ನು ಒಸೆದುಕೊಂಡು ದೇಹವನ್ನೆಳೆಯುತ್ತಾ ಕಿಟಕಿಯ ಬಳಿ ಹೋಗಿ ಕಟಾಂಜನಕ್ಕೆ ಆತುಕೊಳ್ಳುತ್ತಿದ್ದಳು. ಹೊರಗೆ ಬೀದಿಯಲ್ಲಿ ತರಕಾರಿಯ ಹೋಲ್ಸೇಲ್ ವಿಕ್ರಿ ಕೇಂದ್ರ ಇತ್ತು.
ತರಕಾರಿ, ಹೂವು, ಹಣ್ಣುಗಳ ನೂರಾರು ಟ್ರಕ್ಕು ಎಲ್ಲೆಲ್ಲಿಂದಲೋ ಬಂದು ಇಲ್ಲಿ ಖಾಲಿಯಾಗುತ್ತಿದ್ದವು. ಎಷ್ಟೋ ವರ್ಷಗಳ ಹಿಂದೆ ಇಂಥದೇ ಒಂದು ಟ್ರಕ್ಕಿನಲ್ಲಿ ಎಲ್ಲೋ ಕಾಡಿ ಬೇಡಿ ಹತ್ತಿ ಬಂದು ಇಲ್ಲೇ ಇಳಿದವಳು ತಾನು. ಆ ಟ್ರಕ್ಕು ಎಲ್ಲಿ ಹೋಯಿತು? ಆ ಟ್ರಕ್ಕಿನ ಅಗರುಬತ್ತಿಯ ಹೊಗೆ ಇನ್ನೂ ಹೊರಳೆಯಲ್ಲಿದೆ. ಎಷ್ಟೊಂದು ಬಗೆಯ ಟ್ರಕ್ಕುಗಳು, ಕಲ್ಲಂಗಡಿ, ಕೋಸು, ಕ್ಯಾಬೇಜ್, ಕಿತ್ತಳೆ. ಕಣ್ಣು ತುಂಬಿ ನೋಡುತ್ತಲೇ ಕಣ್ಣು ಮಂಜಾಗಿ ಅಲ್ಲೇ ಕಿಟಕಿ ಕಟಾಂಜನಕ್ಕೆ ಒರಗಿದಳು. ಮತ್ತೆ ತೆರೆದರೆ ಟ್ರಕ್ಕುಗಳು ಖಾಲಿಯಾಗಿವೆ. ಆದರೆ ಮೂಲೆಯಲ್ಲಿದ್ದ ಸೇವಂತಿ ಹೂಗಳ ಟ್ರಕ್ಕು ಹಾಗೆ ನಿಂತುಕೊಂಡಿದೆ. ಕಣ್ಣು ಬಾಡುವ ತನಕ ನೋಡಿ ಮತ್ತೆ ತನ್ನ ಅಸಗೆ ಹೊಟ್ಟೆ ಒಸೆದುಕೊಂಡು ವಾಪಸಾದಳು. ಒರಗಿದ ಅವಳ ಕಣ್ಣಲ್ಲಿ ಸೇವಂತಿ ಹೂ ತುಂಬಿಕೊಂಡು ಟ್ರಕ್ಕು ಖಾಲಿಯಾಗದೆ ಹಾಗೆ ನಿಂತುಕೊಂಡಿತ್ತು. ಆ ರಾತ್ರಿ ಮಹಾಜನ ದಂಪತಿಗಳು ಮಕ್ಕಳನ್ನು ಸ್ವಲ್ಪ ಹೊರಗೆ ಕಳಿಸಿದರು ಮತ್ತು ಬಾಗಿಲು ಬಂದು ಮಾಡಿ ದುರ್ಗಿಯ ಎದುರು ಬಗ್ಗಿ ಕೂತರು. ದುರ್ಗಿ ಎಂದು ಏನನ್ನೋ ಹೇಳಲು ಹೊರಟ ಮಹಾಜನ ಬಾಯಿಗೆ ಬಾರದೆ ಕೂತ. ರಶ್ಮಿ ವರ್ಷಳ ಮದುವೆ, ಸಮಾಜ ಎಂದೇನೋ ಮಹಾಜನನ ಹೆಂಡತಿ ಒಣಗಿದ ಗಂಟಲಲ್ಲಿ ತೊದಲತೊಡಗಿದಳು. ಎಲ್ಲವೂ ತಿಳಿಯುತ್ತಿದೆ ಎನ್ನುವಂತೆ ದುರ್ಗಿ ಅದುರುವ ಕೈ ಬೀಸಿ ಅವಳನ್ನು ಸುಮ್ಮನಿರಿಸಿ ಆಜ್ಞಾಧಾರಕಳಂತೆ ಕೈ ಮುಂದೆ ಮಾಡಿದಳು. ಮಹಾಜನ ನಿದ್ದೆಯಲ್ಲಿ ನಡೆದವನಂತೆ ದಡಕ್ಕನೆದ್ದು ತನ್ನ ಆಫೀಸಿನ ಚೀಲದಿಂದ ತೆಗೆದು ನಡುಗುವ ಕೈಗಳಲ್ಲಿ ಗುಳಿಗೆಗಳ ಪಾಕೀಟನ್ನು ತೆಗೆದು ಅವಳ ಕೈಗೆ ಕೊಟ್ಟ. ಇಂಗುವ ಕಂಗಳುಗಳಿಂದ ದುರ್ಗಿ ಕೈಲಿದ್ದ ಗುಳಿಗೆಗಳನ್ನೇ ನೋಡಿದಳು. ನಂತರ ಏನೋ ಹೇಳಲು ತಡವರಿಸಿದಳು. ಮಹಾಜನನಿಗೆ ತಿಳಿಯಲಿಲ್ಲ. ಅವನ ಹೆಂಡತಿ ಬಗ್ಗಿ ದುರ್ಗಿಯ ಸಮೀಪ ಕಿವಿ ಒಯ್ದಳು. ದುರ್ಗಿ, ತಗೊಂತೇನೆ, ಆದ್ರೆ ನಾಳೆ ನಾಳೆ ತಗೊಂತೇನೆ ಎಂದು ಪಿಸುಗುಟ್ಟಿದಳು. ಆದದ್ದಕ್ಕೂ ತಮಗೂ ಸಂಬಂಧವೇ ಇಲ್ಲವೆಂಬಂತೆ ದಡಕ್ಕನೆ ಮಹಾಜನ ದಂಪತಿ ಕೋಲಿ ಹೊರಗೆ ಬಂದು ಬೀದಿಯಲ್ಲಿ ನಡೆದರು. ನಿಂತರೆ ಸಾಕು ದುರ್ಗೆಯ ನಾಳೆ ಕೇಳಿದಂತಾಗುತ್ತಿತ್ತು. ಅದರಲ್ಲಿ ಇನ್ನೊಂದು ದಿನ ಇರಲಿ ಎಂಬ ಹತಾಶ ಯಾಚನೆ ಇತ್ತು. ಬಿರಬಿರನೆ ನಡೆದರು. ಸುತ್ತಾಡಿ ಮನೆಗೆ ಬಂದಾಗ ರಶ್ಮಿ ವರ್ಷ ಬಡಿಸಿಕೊಂಡು ಉಣ್ಣುತ್ತಿದ್ದರು. ದೊಡ್ಡಕ್ಕೆ ಟಿವಿ ಹಚ್ಚಿದ್ದರು. ಗಂಡ ಹೆಂಡತಿಯರಿಬ್ಬರಿಗೂ ದುರ್ಗಿ ಕಡೆ ನೋಡುವ ಧೈರ್ಯ ಬರಲಿಲ್ಲ. ದುರ್ಗಿಯ ಚಾಪೆಯ ಬಳಿಯ ತಂಬಿಗೆಯಲ್ಲಿಯ ನೀರನ್ನು ಬದಲಾಯಿಸಿದರು. ಕಿಟಕಿ ಕಟಾಂಜನಕ್ಕೆ ಹೊರಗಿ ಹೊರ ನೋಡುತ್ತಿದ್ದ ದುರ್ಗಿ ವಾಡಿಕೆಯಂತೆ ತಲೆಗೆ ಎಣ್ಣೆ ಹಾಕಿ ಬಾಚಲು ಸುತರಾಂ ಒಪ್ಪಲಿಲ್ಲ. ವಾರಕ್ಕೊಮ್ಮೆಯಾದರೂ ಶ್ರೀಮತಿ ಮಹಾಜನ್ ದುರ್ಗಿಗೆ ಎಣ್ಣೆ ಹಚ್ಚಿ ಬಾಚಿ ಸಣ್ಣ ಸಡಿಲು ಜಡೆ ಕಟ್ಟುತ್ತಿದ್ದರು. ದುರ್ಗಿ ಈಗ ತಲೆ ಗಟ್ಟಿಯಾಗಿ ಕಿಟಕಿಗೊತ್ತಿ ಬೇಡ ಎಂದು ಬಿಟ್ಟಳು. ನಂತರ ಏನನಿಸಿತೋ ವರ್ಷ ಮತ್ತು ರಶ್ಮಿ ಇಬ್ಬರನ್ನು ಕರೆದು ಅವರೇ ಜಡೆ ಹಾಕಬೇಕೆಂದು ಹಠ ಮಾಡಿದಳು. ತಾಯಿಯ ಉರಿಗಣ್ಣಿಗೆ ಹೆದರಿ ಇಬ್ಬರು ಪಟಪಟ ತಲೆಗೆ ಎಣ್ಣೆ ಕುಟ್ಟಿ ಜಡೆ ಹಾಕುವಾಗ ದುರ್ಗಿಯ ಎರಡೂ ಕಂಗಳಲ್ಲಿ ಟ್ಯೂಬ್ ಲೈಟಿನ ಪುಟಾಣಿ ಬಿಂಬಗಳು ಬೆಳ್ಳಿ ದೀಪಗಳಂತೆ ಅಲ್ಲಾಡುತ್ತಿದ್ದವು. ನಂತರ ದುರ್ಗಿ ವರ್ಷಳ ಯಾವುದೋ ಜನ್ಮದಿನದಂದು ಆಕೆ ಎಲ್ಲರೆದುರು ಸುಸ್ಸು ಮಾಡಿದ್ದನ್ನು ಎಲ್ಲರಿಗೂ ನೆನಪಿಸಲು ಕಷ್ಟಪಟ್ಟಳು. ಮುಖದೆದುರು ಪುಟ್ಟ ಕನ್ನಡಿ ಹಿಡಿಯಲು ಹೇಳಿದಳು. ಯಾವುದೋ ಚಿತ್ರವನ್ನು ನೋಡಿದಂತೆ ಅದನ್ನು ನೋಡಿದಳು. ನಂತರ ಎಲ್ಲರಿಗೂ ಮಲಗಲು ಸನ್ನೆ ಮಾಡಿ ದೀಪ ಹಾರಿಸಲು ಹೇಳಿ ಒಸೆದುಕೊಂಡು ಕಿಟಕಿಯ ಕಟಾಂಜನಕ್ಕೆ ಆತುಕೊಂಡಳು. ರಶ್ಮಿ ವರ್ಷ ಎಂದಿನಂತೆ ಚಾದರಗಳಿಗಾಗಿ ಪರಚಾಡಿಕೊಂಡರು. ಮಹಾಜನ ದಂಪತಿ ಕೋಣೆಯ ಬಾಗಿಲಲ್ಲಿ ನಿದ್ರಾಹೀನ ವಿಗ್ರಹಗಳಂತೆ ಕೂತರು. ರಾತ್ರಿ ಆಗುತ್ತಾ ಹೋದಂತೆ ಜನ ಕಡಿಮೆ ಆಗುತ್ತಾ ಕಿಟಕಿಯಿಂದ ರಸ್ತೆ ಬಲು ದೂರದ ತನಕ ಬೋಳು ಬೋಳಾಗಿ ಕಾಣುತ್ತಿತ್ತು.
ಖಾಲಿ ಟ್ರಕ್ಕುಗಳೆಲ್ಲ ಅಲ್ಲಿ ಇಲ್ಲಿ ಅವಿತುಕೊಂಡಿದ್ದವು. ಎದುರಿಗೆ ಹಾಗೇ ಇದ್ದ ಸೇವಂತಿ ಹೂವಿನ ಟ್ರಕ್ಕು ಬಿಟ್ಟರೆ ಇಡೀ ಪೇಟೆಯು ರದ್ದಿ ಕಾಗದದ ಚೂರಿನಂತೆ ಕಾಣುತ್ತಿತ್ತು. ಇನ್ನೇನು, ಯಾರೋ ಬಂದು ಈ ಟ್ರಕ್ಕಿನ ಬಾಗಿಲು ತೆಗೆದು ಹಳದಿ ಹೂವಿನ ರಾಶಿಯಲ್ಲಿ ನಿಂತು ಸಲಿಕೆಯಿಂದ ಗೋರಿ ಗೋರಿ ರಸ್ತೆಗೆ ಹೂವು ಸುರಿಯಲಿರುವರು. ಈ ಯುಗದಲ್ಲಿಯೇ ಅತ್ಯಂತ ಉದ್ದವಾದ ಈ ರಾತ್ರಿ ತನ್ನೆಲ್ಲ ಶಕ್ತಿಯಿಂದ ನಾಳೆಯನ್ನು ನೂಕಿ ನಿಂತಿರುವುದು. ಇಲ್ಲಿಗೆ ಜಯಂತ್ ಕಾಯ್ಕಿಣಿಯವರು ಬರೆದ ಸೇವಂತಿ ಹೂವಿನ ಟ್ರಕ್ಕು ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.